Hi hello friends, welcome back to our channel. Friends ನೋಡ್ರಿ, ಇವತ್ತು ನನ್ನ ಮಗಳು ಯಾಕೆ ಹಿಂಗೆ ತಲೆ ಅಳಗಾಡ್ಸತ್ತಾಳ ಅಂತ ನೀವು ನೋಡತ್ತೀರಲ್ಲ, ಯಮ್ಮಿ ಯಮ್ಮಿ. ಇಲ್ಲಿ ನೋಡ್ರಿ, ನಾವೇನು ಮಾಡೀವಿ ಇವತ್ತಂದ್ರೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದೆವು. ಬ್ರೆಡ್ ಸ್ಯಾಂಡ್ವಿಚ್ ಯಾವುದಂದ್ರೆ ಟೊಮೆಟೊ ಆ್ಯಂಡ್ onion sandwich. ಬರೀ ಟೊಮೆಟೊ ಮತ್ತು ಆನಿಯನ್ ಯೂಸ್ ಮಾಡ್ಕೊಂಡು ಒಂದು ರೀತಿ ಸ್ಯಾಂಡ್ವಿಚ್ ಮಾಡ್ಕೊಂಡೇವು ನೋಡ್ರಿ. ಬರ್ರಿ, ಅದನ್ನು ಹೆಂಗೆ ಮಾಡೋದಂತ ನೋಡೋಣ. ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೋರಿ. ಕಡಾಯಿಗೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋರಿ. ಆಯಿಲ್ ಕಾದ ತಕ್ಷಣ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋರಿ. ಜೀರಿಗೆ ಸಿಡಿದ ತಕ್ಷಣ, ಸಾರಿ, ಸಾಸಿವೆ ಸಿಡಿದ ತಕ್ಷಣ ಜೀರಿಗೆ ಹಾಕೋರಿ. ಇಲ್ಲಿ ನೋಡ್ರಿ, ಕಟ್ ಮಾಡಿ ಇಟ್ಕೊಂಡಂಥ 2 ಈರುಳ್ಳಿ, 2 ಟೊಮೊಟೊ. ಫಸ್ಟಿಗೆ ಈ ರೀತಿ ಉದ್ದುದ್ದು ಸ್ಲೈಸಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಸ್ಲೈಸ್ನ, ಈರುಳ್ಳಿ ಸ್ಲೈಸ್ನ ಈಗ ಆಯಿಲ್ ಒಳಗೆ ಹಾಕೊಳತ್ತೀನಿ. ಈರುಳ್ಳಿನ ಎಲ್ಲ ಕಂಪ್ಲೀಟಾಗಿ ಹಾಕೊಂಡಾದ್ಮೇಲೆ ಅದನ್ನು ಫ್ರೈ ಮಾಡ್ಕೋಬೇಕ್ರಿ. ಲೈಟಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ಬರ್ರಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವೀಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟನ್ನು ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ನೋಡಿರಿ, ಈರುಳ್ಳಿ ಕಲರ ಚೇಂಜ್ ಆಗಕ್ಕೆ ಬಂತು, ಗೋಲ್ಡನ್ ಬ್ರೌನ್. ಈಗ ನೆಕ್ಸ್ಟ್ ಕಟ್ ಮಾಡಿ ಇಟ್ಕೊಂಡಂಥ 2 ಟೊಮೆಟೊನ ಇದಕ್ಕೆ ಸೇರಿಸ್ಕೊಳತ್ತೀನಿ. ಜಾಸ್ತಿ ಜನ ಏನು ಮಾಡ್ತಾರಂದ್ರೆ ಅಯ್ಯಂಗಾರ್ ಬೇಕ್ರಿ ಸ್ಟೈಲ್ ಒಳಗೆ ಎಲ್ಲ ಥರ ತರಕಾರಿಗಳನ್ನು ಯೂಸ್ ಮಾಡ್ಕೊಂಡು ಸ್ಯಾಂಡ್ವಿಚನ್ನು ಮಾಡ್ಕೋತಾರೆ ನೋಡಿರಿ. ಬಟ್ ನಾ ಇಲ್ಲಿ ಬರೀ onion tomoto ಎರಡನ್ನು ಮಾತ್ರ ಯೂಸ್ ಮಾಡ್ಕೊಂಡು ಇಲ್ಲಿ ನಾನು ಸ್ಯಾಂಡ್ವಿಚನ್ನು ಮಾಡ್ಕೊಂಡೀನಿ. ಇದು ಕೂಡ ಸಖತ್ತಾಗಿ ಬರ್ತೈತಿ. ನೀವು ಒಂದ್ಸಲ ಖಂಡಿತ ಈ ರೆಸಿಪಿ ಟ್ರೈ ಮಾಡಿರಿ. ನೆಕ್ಸ್ಟ್ ಇಲ್ಲಿ ನಾನು ಡ್ರೈ ಗೋಬಿ ಮಾಡೋಕ್ಕಂಥೇಳಿ ಸ್ವಲ್ಪ ಮಸಾಲೆ ತೊಗೊಂಬಂದಿದ್ನಿ, ಗೋಬಿ ಮಂಚೂರಿಯನ್ ಮಸಾಲೆ. ಅದನ್ನು ಈ ಆನಿಯನ್ ಮತ್ತು ಟೊಮೆಟೊ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಅದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಅಂದ್ರೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿನಿ ನಾನಿಲ್ಲಿ. ಇದರಿಂದ ಒಂದು 5-6 ಜನ ಸ್ಯಾಂಡ್ವಿಚ್ ತಿನ್ಬೋದು. ನೋಡೋಕೆ ಕಡಿಮೆ ಕಾಣಿಸತೈತಿ, ಬಟ್ ಇದು ಜಾಸ್ತಿನೇ ಆಗ್ತೈತಿ ನೋಡಿರಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಕೂಡ ಹಾಕೋರಿ. ಇದು ಎಣ್ಣೆ ಸ್ವಲ್ಪ ಬಿಟ್ಕೋಬೇಕು ನೋಡ್ರಿ ಹಿಂಗೆ. ಅದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೋರಿ.
ಖಾರನ ನೀವು ನೋಡ್ಕೊಂಡು ಹಾಕೋರಿ, ನಿಮ್ಮ ಕ್ವಾಂಟಿಟಿಗೆ ಅನುಗುಣವಾಗಿ ನೀವು ಎಷ್ಟು ಜನಕ್ಕೆ ಮಾಡತ್ತೀರಿ ಅಷ್ಟು. ಈ ರೀತಿ ಆಯಿಲ್ ಎಲ್ಲ ಸಪ್ರೇಟ್ ಆದ್ಮ್ಯಾಗ ಗ್ಯಾಸ್ ಆಫ್ ಮಾಡಿ ಅದನ್ನು ಸ್ವಲ್ಪ ಕೂಲ್ ಆಗಕ್ಕೆ ಬಿಡ್ರಿ. ಇಲ್ಲಿ ನಾನು ಒಂದು 6 ಬ್ರೆಡ್ ತೊಗೊಂಡೀನಿ, ಒಂದು 2-3 ಜನಕ್ಕೆ ಮಾಡೋಕೆ. ಗ್ಯಾಸ್ ಮ್ಯಾಗ ಈಗ ತವೆ ಇಟ್ಕೊಂಡಿನಿ ನೋಡಿರಿ. ಇದಕ್ಕೆ ನಾನು ಆಯಿಲ್ ಆಗಲಿ ಅಥವಾ ಬಟ್ರ್ ಆಗಲಿ ಏನೂ ಯೂಸ್ ಮಾಡೋಕತ್ತಿಲ್ಲ. ಯೂಸ್ ಮಾಡಲಿಲ್ಲ ಅಂದರೂ ಏನಾಗೋದಿಲ್ಲ. ಈಗ ನೋಡಿರಿ, ಮಾಡಿಟ್ಕೊಂಡು ಸ್ಟಫಿಂಗ ಸ್ವಲ್ಪ ಕೂಲ್ ಆಗೈತಿ, ಬಿಸಿ ಇದ್ರೂ ಪರವಾಗಿಲ್ಲ. ಈಗ ಇದಕ್ಕೆ ಹಾಕೊಳಕತ್ತೀನಿ ನೋಡಿರಿ ಸ್ಟಫಿಂಗ್ನ. ಬ್ರೆಡ್ ಸ್ವಲ್ಪ ಬಿಸಿ ಆದ ತಕ್ಷಣ ಅದನ್ನು ಈ ಕಡೆ ಚೇಂಜ್ ಮಾಡ್ಬೇಕು ನೋಡಿರಿ. ಈಗ ನೋಡಿರಿ, ಸ್ವಲ್ಪ ರೋಸ್ಟ್ ಆಗೈತಿ. ಸ್ವಲ್ಪ ರೋಸ್ಟ್ ಆದ ತಕ್ಷಣ ಈ ರೀತಿ ಅದನ್ನು ಕೈಯಿಂದನ ನೀವು ಎತ್ತಬೋದು, ಅದೇನು ಸುಡಂಗಿಲ್ಲ. ಈಗ ರೋಸ್ಟ್ ಆಗೈತಿ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಅಥವಾ ನೀವು ಏನಾದರೂ ಜಾಸ್ತಿ ವೇಟ್ ಇದ್ದು ತೊಗೊಂಡ ಈ ರೀತಿ ಅದನ್ನು ಪ್ರೆಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಸ್ಟಫಿಂಗ್ ಆಚೆ ಬರಂಗಿಲ್ಲ ಮತ್ತು ಬೀಳಂಗಿಲ್ಲ. ನೋಡ್ಬೋದು ಎಷ್ಟು ಚಂದ ರೋಸ್ಟ್ ಆಗೈತಿ ಎರಡು ಸೈಡ್ ಅಂತೇಳಿ. ಇದಕ್ಕೆ ಬಟ್ರ್ ಯೂಸ್ ಮಾಡ್ಕೊಂಡಿಲ್ಲ, ಸಾಸ್ ಯೂಸ್ ಮಾಡ್ಕೊಳಕತ್ತಿಲ್ಲ, ಏನೂ ಯೂಸ್ ಮಾಡತ್ತಿಲ್ಲ. ನೋಡಿರಿ ಎಷ್ಟು ಚಂದ ಸ್ಯಾಂಡ್ವಿಚ್ ರೆಡಿಯಾಗಿ ಬಂತಂತೇಳಿ. ನೆಕ್ಸ್ಟ್ ಇನ್ನೊಂದು ಸ್ಯಾಂಡ್ವಿಚ್ನ ರೆಡಿ ಮಾಡ್ಕೊಳಕ್ಕೆ ಮತ್ತೆ ಬ್ರೆಡ್ ಇಟ್ಕೊಂಡು ಮತ್ತೆ ಸ್ಟಫಿಂಗ್ ಹಾಕೊಳತ್ತೀನಿ ನೋಡಿರಿ. ಇದು ಹೊರಗೆ ಕೂಡ ಬರಂಗಿಲ್ಲ ಮತ್ತು ಬೀಳಂಗಿಲ್ಲ ನೋಡಿರಿ ಸ್ಯಾಂಡ್ವಿಚ. ಒಳಗಿನ ಸ್ಟಫಿಂಗ ಈ ರೀತಿ ಹಾಕ್ಕೋಬೇಕು. ಇದು ಕೂಡ ನೀವು ಬೇಕ್ರಿ ಒಳಗೆ ತೊಗೊಂಡ ತಿಂತೀರಿ ನೋಡ್ರಿ, ಅದೇ ರೀತಿ ಬರ್ತೈತಿ.
ಇದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದ್ರೆ ನೀವು ಬೇಕ್ರಿ ಒಳಗೆ ಯಾವ ರೀತಿ ಟೇಸ್ಟ್ ಸಿಗ್ತೈತಲ್ಲ ಅದೇ ರೀತಿ ಟೇಸ್ಟ್ ಸಿಗ್ತೈತಿ. ಎಕ್ಸ್ಟ್ರಾ ನಿಮ್ಗೆ ಏನರ ಹೊರಗೆ ಬಂದೈತೆ ಅಂತ ಅನ್ನಿಸಿದ್ರು ಕೂಡ ಇದನ್ನು ಸೈಡಲ್ಲಿಂದ ತಕ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಏನನ್ನೂ ಯೂಸ್ ಮಾಡದೆ ಈ ರೀತಿ ಮನೆಯೊಳಗಿನ ಪದಾರ್ಥನ ಯೂಸ್ ಮಾಡಿಕೊಂಡು ಸ್ಯಾಂಡ್ವಿಚನ್ನು ಮಾಡ್ಬೋದು. ಈಗ ಕಟ್ ಮಾಡಿ ತೋರ್ಸತ್ತೀನಿ ನೋಡಿರಿ. ನನ್ನ ಬ್ರೆಡ್ ಸ್ಲೈಸ್ ಸ್ವಲ್ಪ ಸಣ್ಣ ಇದ್ದು, ಅಂದ್ರೆ ಸ್ಮಾಲ್ ಸೈಜ್ ಇದ್ದು ಬ್ರೆಡ್, ಅದಕ್ಕೆ ಈ ರೀತಿ ಕಾಣತೈತಿ ನೋಡಿರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅನ್ಕೋತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸತ್ತೀನಿ. Thank you for watching.